ಆಳುಗಳನ್ನು ಕರೆದುಕೊಂಡು ಹೊಲಕ್ಕೆ ಹೋಗುವ ಹೊತ್ತಾಗಿಲ್ಲವೇ ನಿನಗೆ?
ಸರಿ, ಈಗಲೇ ಸದ್ಯನೇ ಹೋಗುತ್ತೇನೆ ನಾನು.
ನಾನು ಆಳುಗಳಿಗೆ ಮೇಲಿನ ಹೊಲಕ್ಕೆ ಹೋಗಿರಂತೆ ಹೇಳಿ ಬರುತ್ತೇನೆ. ಈ ಹಣವನ್ನು ಮನೆಯಲ್ಲಿ ಸರಿಯಾಗಿ ಇಡು.
ರೀ, ಏನ್ರಿ ಆಗ್ಲೇ ಶೇಂಗಾದ ಬೆಳೆ ತೆಗೆದುಕೊಂಡು ಬಂದ್ರಾ?
ಹೌದು ಗಂಗಾ, 10,000ಕ್ಕೆ ಮಾರಾಟವಾದ ನನ್ನ ಶೇಂಗದ ವ್ಯಾಪಾರ ಕ್ಯಾನ್ಸಲ್ ಮಾಡಿದರು. ಆದರೂ ಕೂಡ 8,000ದ ಹಣ ಗಂಟಾಯ್ತು. ದಲ್ಲಾಳಿ ಹಮ್ಮಾಲಿ ಮಾಲಕನಿಂದ ಅಡಚಣೆಗಾಗಿ ತೆಗೆದುಕೊಂಡ ಅಡ್ವಾನ್ಸ್ ಹಣ ಎಲ್ಲ ತೀರಿಸಿ 4,000 ಬಂದಿದೆ ಗಂಗಾ.
ರೀ, ರೈತ ಬೆಳೆದ ಬೆಳೆಗೆ ಹಣದ ಹೊಳೆ ಹರಿಸಿದ್ರು ಕೂಡ ರೈತನಿಗೆ ಸಿಗುವುದು ಬರೀ ಕಣ್ಣೀರೇ ಆಯ್ತಲ್ಲ ಸ್ವಾಮಿ, ಕಣ್ಣೀರೇ ಆಯ್ತಲ್ಲ.
ಪ್ರತಿ ಬೆಳೆಯೂ ಇದೇ ರೀತಿ ಶ್ರೀಮಂತರ ಸೊತ್ತಾಗಿ ಈ ರೈತನ ಕತ್ತು ಹಿಚುಕಿದರೆ ಈ ರೈತನ ಬಾಳು ಕಣ್ಣೀರಿನ ಗೋಳ ಆಗುವುದರಲ್ಲಿ ಸಂದೇಹವಿಲ್ಲ ಗಂಗಾ. ಎಂದು ಕಣ್ಣು ತೆರೆಯುವನೋ ಆ ಭಗವಂತ.
ಅಣ್ಣ ಅತ್ತಿಗೆ,
ಬಹ ಸಹೋದರ, ಇವಳ್ಯಾರಪ್ಪ ಹೆಣ್ಣು ಮಗಳು?
ಇವಳದೊಂದು ದೊಡ್ಡ ಕತಿಯಣ್ಣ. ಇವಳು ಆ ಚಂದ್ರುವಿನ ಮಗಳು ಹೇಮನ ಅಂತ. ಇವಳ ತಂದೆ ಯಾರದು ಕೊಲೆಯ ಕೈವಾಡಕ್ಕೆ ಬಲೆಯಾಗಿ ಸತ್ತು ಹೋಗಿಬಿಟ್ಟ.
ಏನು, ಇವಳ ತಂದೆ ಚಂದ್ರುವಿನ ಕೊಲೆ ಆಯಿತೆ?
ಕೊಲೆ ಅಷ್ಟೇ ಹೇಕಣ್ಣ, ಇವಳ ಆಸ್ತಿ ಕೂಡ ಆ ರುದ್ರಗೌಡನ ಸೊತ್ತಾಗೆ ಹೋಗಿದೆ. ಆ ಸಾಯದ ಸ್ಥಿತಿಯಲ್ಲಿ ನರಳಿ ಬಳಲುತ್ತಿರುವ ಈ ಹೆಣ್ಣಿಗೆ ನಾನೇ ಆಶ್ರಯ ಕೊಟ್ಟು ಇವಳ ಬಾಳಿಗೆ ನಾನೇ ಜ್ಯೋತಿಯಾಗಬೇಕೆಂದು ಕರೆದುಕೊಂಡು ಬಂದೆ. ಇದಕ್ಕೆ ತಮ್ಮಿಬ್ಬರ ಅನುಮತಿ ಇದ್ದರೆ ನಮ್ಮಿಬ್ಬರಿಗೂ ಆಶೀರ್ವಾದ ಮಾಡಬೇಕು.
ಇದೇನಪ್ಪ ಶಕ್ತಿ, ಕುರಿ ಹುಡುಕುತ್ತೀನಿ ಅಂತ ಹೋದವನು ಮರಿನೇ ಹುಡುಕಿ ತಂದು ಬಿಟ್ಟಿಯಲ್ಲಪ್ಪ. ಶಕ್ತಿ, ನಿನ್ನ ಅಣ್ಣನ ಬೆನ್ನ ಹಿಂದೆ ಎಂತ ಪವಿತ್ರ ಹೃದಯದ ಸಹೋದರನಾಗಿ ಜನಿಸಿ ಬಂದಿಯೋ ತಮ್ಮ. ನಿನ್ನನ್ನೇನಂತ ವರ್ಣಿಸಲಿ? ಕತ್ತಲೆಯ ಕಾಳ್ಗಿಚ್ಚನ್ನೇ ನುಚ್ಚು ನೂರಾಗಿಸಿ ಈ ಸ್ವಚ್ಛ ಹೃದಯದ ಅನಾಥ ಹೆಣ್ಣನ್ನು ಮದುವೆಯಾಗಿ ಬಾಳ ಜ್ಯೋತಿಯನ್ನು ಬೆಳಗಿಸುತ್ತೀನೆಂದು ಹೇಳ್ತಿರುವೆಯಲ್ಲ, ನನಗೆ ಬಹಳ ಸಂತೋಷವಾಯ್ತಪ್ಪ. ಜಗದೊಡೆಯ ರೈತನು ಒಬ್ಬನೇ ಅನ್ನುವ ಸತ್ಯದ ಕೀರ್ತಿಯೊಡನೆ ಈ ಅಣ್ಣ ಹತ್ತಿಗೆಯರ ಮೂರ್ತಿಯನ್ನು ಸದಾ ಸ್ಮರಿಸುತ್ತಿರುವೆ ಅಂದಾಗ ಈ ಕಾರ್ಯಕ್ಕೆ ನನ್ನ ಅನುಮತಿ ಕೊಡಲಾರನೆ. ಇಂದು ಮುಗಿದು ಹೋಗಲಿ ನಿಮ್ಮಿಬ್ಬರ ಮದುವೆಯ ಕಾರ್ಯ.
ಏನೋ ಕಾರ್ಯಕ್ರಮ ಹಮ್ಮಿಕೊಂಡಂತಿದೆಯಲ್ಲ ಶಿವಶಕ್ತಿಯರ
ಏನೂ ಇಲ್ಲ, ಬನ್ನಿ ಗೌಡ್ರೆ, ಕುಳಿತುಕೊಳ್ಳಿ.
ಕುಳಿತುಕೊಂಡು ಮಾತಾಡೋದು ಗೌಡ್ರ ಕೆಲಸ ಅಲ್ಲೋ ತಮ್ಮ, ಅದು ನಮ್ಮ ಕೆಲಸ. ಯಾಕಂದ್ರ 3 ವರ್ಷದಿಂದ ಕಟ್ಟೋ ಬಾಕಿ ನಿಂತಿದೆಪ್ಪ. ನಾವು ಭೂಕಂದ ಉಸಿಲಿ ಬಂದಿವೆ. ನೀ ಪಟ ಪಟ ಅಂತ ನೋಟ್ ಎಣಿಸ್ಬಿಟ್ರ ನಾವು ಚಟ ಚಟ ಅಂತ ಪಾವತಿಯಾರು ಕೊಟ್ಬಿಡ್ತೇವ.
ಇದೇನು ತಲಾಟಿಯವರೇ ನೀವು ಹೇಳುತ್ತಿರುವುದು? ನಾನು ಪ್ರತಿ ವರ್ಷ ಚೊಕ್ಕಟೆ ಮಾಡುತ್ತಾ ಬಂದಿದ್ದೇನೆ, ನೀವು ಸುಳ್ಳು ಹೇಳುತ್ತಿದ್ದೀರಿ.
ಸುಳ್ಳು ಹೊಟ್ಟೆ ತುಂಬುತ್ತ ತಮ್ಮ. ದೇವ್ರಳೆಗೂ 3 ವರ್ಷದ ಕಟ್ಟೋ ಬಾಕಿ ನಿಂತಿದೆ. ಅದ ಅಲ್ಲದೆ ನಿಮ್ಮ ಅಣ್ಣ ತಮ್ಮಂದ್ರು ಎಲ್ಲ ಜೇಂಟು ಸೇರಿ ಕಸರ ಮುಸ್ರೆಯಾಗಿ ನಿಮ್ಮ ಅಪ್ಪನ ಹೆಸರ್ಲ 1500 ರೂಪಾಯಿ ಇದೆ. ನಾನು ಸುಳ್ಳು ಹೇಳಿದ್ರ ನಮ್ಮ ಗೌಡ್ರು ಕೇಳ.
ಹೌದು ಶಿವ, ಕಟ್ಟು ಬಾಕಿ ಇದ್ದಿದ್ದಂತೂ ನಿಜ. ಮೇಲಿಂದ ಇವರಿಗೆ ಒತ್ತಡ ಹಾಕುತ್ತಿದ್ದಾರೆ ಹಣ ವಸೂಲಿ ಮಾಡುವುದಕ್ಕೆ. ಬೇಗನೆ ನೀನು ಹಣ ಕಟ್ಟಿಬಿಡು.
ಗೌಡ್ರೆ, ಪ್ರತಿ ವರ್ಷ ನಾವು ಹಣ ತುಂಬಿದ್ದೇವಂದ ಮೇಲೆ ನಾವೀಗ ಹಣ ಕಟ್ಟುವುದಿಲ್ಲ.
ಕಟ್ಟುವರೇ ಸತ್ಯ. ಕಟ್ಟದಿದ್ದರೆ ಮಗನೇ, ಹಣ ಕೊಡುವವರಿಗೂ ಕಟ್ಟಿ ಹಾಕಬೇಕಾಗುತ್ತದೆ.
ಲೇ, ನಮ್ಮನ್ನು ಕಟ್ಟುವೆನೆಂದು ದಿಟ್ಟವಾಗಿ ಮಾತನಾಡಲಿಕ್ಕೆ ನೀನೇನು ತಲಾಟಿ ಕೈಯಲ್ಲಿನ ವಾದಿಕರನ?
ಮಗನೇ, ಸುತ್ತು 25ಗೆ ರೈತರ ಅಧ್ಯಕ್ಷನಾದ ನನಗೆ ಹದ್ದು ಮೀರಿ ಮಾತನಾಡಿದರೆ ಮಗನೇ ಕೂತಿಕೊಳ್ಳಬೇಕಾದೀತು.
ನಮಗೆ ತಿದ್ದಿ ಹೇಳಿ ನಮ್ಮ ಮೇಲೆ ಅಧಿಕಾರ ನಡೆಸಲಕ್ಕೆ ನೀನೇನು ತಾಲೂಕು ತಹಸೀಲ್ದಾರನಲ್ಲ. ಹೆಚ್ಚಿಗೆ ಮಾತನಾಡದೆ ದಾಟಲೇ ಮೊದಲು ನನ್ನ ಮನೆಯಿಂದ.
ಸೊಕ್ಕಿನ ಮಗನೇ ಶಿವ, ನಿನ್ನ ಎದುರಿಗೆ ನಿನ್ನ ತಮ್ಮನ ಬಾಯಿಂದ ಎಂಥ ಅವ್ಯಾಸ ಶಬ್ದಗಳನ್ನು ಆಡುತ್ತೀರಿ ಮಗನೇ. ಎಲೆ, ನಿನಗೆ ಎಷ್ಟು ಸೊಕ್ಕು ಬಂದಿದೆ?
ಬಾಯಿ ಬಿಗಿ ಹಿಡಿದು ಮಾತನಾಡು. ನನ್ನ ಮನೆಗೆ ಬಂದು ನನ್ನ ಮನೆ ಅನ್ನ ತಿಂದು ಬೆಳೆದಿರುವ ಈ ದೇಹಕ್ಕೆ ಸೊಕ್ಕಿನ ಬಗ್ಗೆ ಮಾತನಾಡಲಿಕ್ಕೆ ನೀನೇನು ನಮ್ಮಪ್ಪನ ರಕ್ತಕ್ಕೆ ಹುಟ್ಟಿದವರಲ್ಲ. ಇದು ನನ್ನ ಮನೆ ಅನ್ನ ತಿಂದ ಬೆಳೆದ ದೇಹ.
ಇದು ನಿನ್ನ ಮನೆ ಅನ್ನ ತಿಂದು ಬೆಳೆದಿರುವ ದೇಹ.
ಏ ಕಾಳ, ಅಪ್ಪಣೆ ಕೊಟ್ಟು ಬಿಡುತ್ತೇನೆ. ಮೊದಲ ಮಂದಾಸದಲ್ಲಿರುವ ಇವರೆಲ್ಲರನ್ನು ತುಂಡರಿಸಿ ಈ ಮನೆಗೆ ಬೆಂಕಿ ಇಟ್ಟು ಬಿಡ್ತೇನೆ.
ಕಾಳ, ಹಾಗಾದರೆ ಮೊದಲು ಗುರಿಯಿಡಲೇ ಈ ಶಕ್ತಿ.
ಹಾಗೆ ಮಾಡಬೇಡ ದಣಿ, ನಿಮ್ಮ ಕಾಲಿಗೆ ಬೀಳುತ್ತೇವೆ.
ಅಣ್ಣ,
ನಾವು ತುಂಬಬೇಕಾದ ಹಣ ಈಗಲೇ ತುಂಬಿ ಬಿಡುತ್ತೇವೆ.
ಅಣ್ಣ, ಎಂತ ಹೇಡಿತನದ ಮಾತು ಮಾತನಾಡುತ್ತೀಯಣ್ಣ. ಇವರು ನನ್ನೆದೆಗೆ ಗುರಿ ಇಡುವ ಮೊದಲು ನಿನ್ನ ಹಾದಿ ಆದರೆ ಈಗಲೇ ಈ ಮೂವರು ಜನ.
ಬಾಯಿ ಮುಚ್ಚ ಪಾಪಿ, ಹಿರಿಯರಿಗೆ ಎದುರಾಗಿ ಮಾತನಾಡಬಾರದು. ಕೊಡಬೇಕಾದ ಹಣ ಕೊಡುವುದು ನಮ್ಮ ಕೆಲಸ.
ಕೊಡಣ್ಣ ಕೊಡು. ನಿನ್ನ ತಮ್ಮನನ್ನು ಹೊಡೆದು ಬಡೆದು ಇದೇ ರೀತಿ ಬೆದರಿಸಿ ಈ ಚಾಂಡಲರಿಗೆ ಎಲ್ಲ ಆಸ್ತಿಯನ್ನೇ ಕೊಟ್ಟು ಬಿಡು. ಎಲ್ಲ ಹೋದ ಮೇಲೆ ನಿಶ್ಚಿಂತಿಂದಿರುವಂತೆ. ಅಣ್ಣ, ನಿನಗಿನ್ನು ಈ ಚಾಂಡಲ ಗೌಡನ ವರ್ತಮಾನ ತಿಳಿದಿಲ್ಲ. ಸಮಯ ಬಂದಾಗ ಅದನ್ನು ನಾನೇ ತೋರಿಸಿ ಕೊಡುತ್ತೀನಿ. ಈಗ ಮಾತ್ರ ಇವರಿಗೆ ಕೈ ಎತ್ತಿ ಒಂದು ಕಾಸು ಕೊಡಬೇಡ.
ಶಕ್ತಿ, ಲೇ ಮರಿಯೇ, ಕೊಡದಿದ್ದರೆ ಹರಾಜಿಗೆ ಹಚ್ಚಬೇಕಾಗುತ್ತದೆ ನಿನ್ನ.
ಸ್ವಲ್ಪ ಹಣದಕ್ಕೋಸ್ಕರ ದೊಡ್ಡ ರಾದಂತ ಮಾಡ್ಕೊಂಡ್ಬಿಡು ತಮ್ಮ. ನೀನು ತಿಳಿದವನ ಇದ್ದೀಯಾ, ಮೇಲತ್ತು ದೊಡ್ಡ ರೈತನಾಗಿದ್ಯಾ. ನೀನು ನಿನ್ನ ತಮ್ಮನ ಜೊತೆ ಕೀರಾಡಿ ಗಿರಾಡಿದ್ರ ಓದ್ಸನಾಗೋದು ಮಾತ್ರ ಖಂಡಿತ.
ಲೇ ಮರಿ ಮುರುಗ, ನಿನ್ನ ಕೆಲಸ ಮುಗಿಸಿಕೊಂಡು ಹೋಗು. ಅದನ್ನು ಬಿಟ್ಟು ಮತ್ತೇನಾದರೆ ಮಾತೆತ್ತಿದರೆ ನಿನ್ನ ಕುತ್ತಿಗೆ.
ಶಕ್ತಿ, ಮುಂದೆ ಕೈ ಮಾಡಿದರೆ ನಿನಗೆ ನನ್ನ ಹಾನಿ ಆಗಿದೆ. ತಲಾಟಿಯವರೇ, ಮಳ್ಳ ಹುಡುಗನ ಮಾತು ಹಚ್ಚಿಕೊಳ್ಳಬೇಡಿ. ತೆಗೆದುಕೊಂಡು ಬಿಡಿ ನಿಮ್ಮ ಹಣವನ್ನು.
ಇದಪ್ಪ ಬುದ್ಧಿವಂತರ ಮಾತಂದ್ರ. ಗೌಡ್ರ ಬಂತಲ್ರೆ ನಮ್ಮ ವಸ್ತು. ಗೌಡ್ರ ಹೋಯ್ ಬಿಡಮ್ರ.
ಅಣ್ಣ, ಇದು ಏನನ್ನ ನೀನು ಮಾಡುತ್ತಿರುವ ಹಂಜಬುರಗ ಕೆಲಸ? ಇದೇ ರೀತಿ ಇವರಿಗೆ ಎದರಿ ಎಷ್ಟಂತ ಹಣದಿಂದ ಹಾಳಾಗುತ್ತಿದೆ. ಎಲ್ಲಿದೆ ನಿನ್ನ ಸತ್ಯದ ಮಾತು?
ಸತ್ಯದ ಮಾತು ಈ ಕಲಿಯುಗದಲ್ಲಿ ಸತ್ತು ಹೋಗಿದೆ ಸಹೋದರ. ಈಗ ಈ ರೈತ ಉಣಬೇಕಾದ ಕರ್ಮದ ಗಂಟು ಒಂದೇ ಮಾತ್ರ ಅಂಟಿಕೊಂಡಿದೆಯಪ್ಪ. ಯಾಕೆಂದರೆ ಭೂಮಿ ತಾಯಿ ಬೆಳೆದು ಮುಗಿಲೆತ್ತರ ಮೇಲೆ ತುಂಬ ದವಸ ಧಾನ್ಯಗಳು ತುಂಬಿಕೊಂಡರು ಅದೆಲ್ಲ ಕಟುಕ ಸರ್ಕಾರದ ವಶವಾಗುತ್ತದೆ ಎಂದಾಗ ನಿನಗೆ ಏನಂತ ಉತ್ತರಿಸಬೇಕೋ ತಿಳಿಯದಾಗಿದೆ. ಇನ್ನು ಮುಂದೆ ಈ ರೈತ ಎಂತ ಗಂಡಾಂತರ ಎದುರಿಸುವನೋ ಈ ಭೂಮಿ ತಾಯಿಗೆ ಗೊತ್ತಪ್ಪ.
ಶಿವಶಕ್ತಿ ಅವರ ಮನೆ ಅಂದ್ರೆ ಇದೆ ಏನ್ರಿ?
ಹೌದು, ಬನ್ನಿ ಸಾಹೇಬರೇ, ಏನಾಗಬೇಕಾಗಿತ್ತು?
ಬರಬೇಕಾದ ಬಾಕಿ ಬರೋದಿತ್ತು, ಅದಕ್ಕೆ ಬಂದೆ.
ಅಂದ್ರೆ
ಅಂದ್ರ ಏನ್ ತಿಳಿಸಿ ಹೇಳೋದೈತಿ ನಿಮಗ? ನಮ್ಮ ಡ್ರೆಸ್, ಕೈಯಲ್ಲಿ ಪುಸ್ತಕ ನೋಡ್ರಿ ಗೊತ್ತಾಗೋದಿಲ್ಲ ನಿಮಗೆ. ನಾನು ನಿಮ್ಮ ಮಂಡಳಿಗೆ ಹೊಸದಾಗಿ ಬಂದಿರೋ ವಸೂಲಿಗಾರ ಕ್ಲರ್ಕ್ ಅಂದರೆ ಅಕೌಂಟೆಂಟ್. ಈಗ ನಿಮ್ಮ ಮನೆಯ ಪಟ್ಟಿ ಬಾಕಿ 4 ವರ್ಷದಿಂದ ನಿಂತಿದೆ, ವಸೂಲಿ ಮಾಡಲಿಕ್ಕೆ ಬಂದಿರುವೆ.
ಏನು ಹೇಳ್ತೀರಿ ಸಾಹೇಬ್ರೆ? ನಾನು ಪ್ರತಿ ವರ್ಷ ಚಕ್ಕಟೆ ಮಾಡುತ್ತಾ ಬಂದಿದ್ದೇನೆ, ಇದರಲ್ಲಿ ಏನೋ ಮೋಸವಿದೆ.
ತಮ್ಮ ಮೋಸ ಮಾಡಾಕ ನಾನೇನು ಪಂಚಾಯತಿ ಪಂಚಪ್ಪಲ್ಲ, ಸುದ್ದ ಮುಸಲ್ಮಾನ್ ಇದ್ದೇನೆ. ಈಗ ನೀವು ಹಣ ತುಂಬುತ್ತಾ ಬಂದಿರುವ ಮೊದಲಿನವರು ಹಣ ಎತ್ತಾಕಿದ್ದಾರೆ. ಈಗ 800 ರೂಪಾಯಿ ಕೊಟ್ಟು ಪಾವತಿ ಪಡೆದುಕೊಳ್ಳಿರಿ.
ಓ ತಂದೆ ಮಾರುತೇಶ್ವರ, ಎಂತ ಸಂಕಷ್ಟದ ಅಗ್ನಿ ಪರೀಕ್ಷೆಯಲ್ಲಿ ನೂಕಿದೆಯೋ ನನ್ನನ್ನು. ಸಾಹೇಬರೇ, ಸತ್ಯವಾಗಿ ನಾನು ಹಣ ತುಂಬುತ್ತಾ ಬಂದಿದ್ದೇನೆ, ಬೇಕಾದರೆ ಪಾವತಿ ತಂದು ಕೊಡುತ್ತೇನೆ. ನೋಡ್ರಿ,
ಇವು ನಮ್ಮ ಮಂಡಳಿ ಪಂಚಾಯತಿ ಪಾವತಿ ಅಲ್ಲ. ಶಿವಶಕ್ತವರೇ, ಆ ಚಾಂಡಾಳ ನಿಮಗೆ ಮೋಸ ಮಾಡಿ ಹಣ ಎತ್ತಾಕಿದ್ದಾನೆ. ಈಗ ನೀವು ಹಣ ತುಂಬಲೇಬೇಕು.
ಎಲ್ಲ ಮೋಸಗಾರ ನನ್ನ ಮಗನೇ. ಅಣ್ಣ, ಅವನ್ ಯಾರೆಂಬುದು ಪತ್ತೆ ಹಚ್ಚು. ಅವನು ಎಲ್ಲೇ ಇದ್ದರೂ ಹಣ ನಾವು ವಸೂಲಿ ಮಾಡುತ್ತೇನೆ.
ಅವನೆಲ್ಲಿರುವನೋ, ಯಾವ ಕಡೆ ಇರುವನೋ, ಯಾವ ಊರಿಗೆ ವರ್ಗಾಯಿಸಿಕೊಂಡನೋ ಯಾರಿಗೆ ಗೊತ್ತಪ್ಪ. ಕಾಲ ನಿಯಮವೇ ಎದುರಾಗಿ ಈ ಬಡ ರೈತನ ಜೀವ ಹಿಂಡುತ್ತಿದೆ ಎಂದಾಗ ಯಾರೇನು ಮಾಡಲು ಸಾಧ್ಯ?
ವಿಧಿಗೆ ನಾವು ಹೆದರಾಗಿ ನಿಲ್ಲಲೇಬೇಕಣ್ಣ. ಹಾಗೆ ಹೆದರುತ್ತಾ ಕುಳಿತರೆ ಈ ಜೀವವನ್ನು ನಿರ್ಜೀವ ಮಾಡುವವರೆಗೂ ಅದು ಬಿಡುವುದಿಲ್ಲ. ಈಗ ಬಂದದ್ದು ಬರಲಿ, ನೀನೀಗ ಹಣ ತುಂಬು. ಪ್ರಸಂಗಕನನುಸಾರವಾಗಿ ಇದರ ಹಿನ್ನೆಲೆ ತಿಳಿದರೆ ಹೋದ ಸಂಪತ್ತು ಆಸ್ತಿಯೆಲ್ಲ ಹಾಗೇ ಹೋಗಲಿ. ಈ ಬಡ್ಡಿಯ ಶಕ್ತಿ ಏನೆಂಬುವುದು ತೋರಿಸೇ ಬಿಡುತ್ತೇನೆ.
ಆಯ್ತು ಸಹೋದರ. ಸಾಹೇಬ್ರೆ, ತೆಗೆದುಕೊಂಡು ಬಿಡಿ ನಿಮ್ಮ 800 ರೂಪಾಯಿ.
ಆಯ್ತು, ಈ ಪಾವತಿಯನ್ನ ಸರಿಯಾಗಿ ಕಾಯ್ದಿಸಿರಿ, ನಾನು ಬರುತ್ತೇನೆ.
ಸಹೋದರ, ಇದೇ ರೀತಿ ಅನ್ಯಾಯವಾಗುತ್ತಾ ಹೋದರೆ ಹೆಂಗ ಬದುಕಬೇಕೋ ಈ ರೈತ, ಹೆಂಗ ದೊರೆಯಬೇಕೋ ಈ ರೈತನಿಗೆ ಸ್ವಾತಂತ್ರ್ಯ?
ಸ್ವಾತಂತ್ರ್ಯ ಸಂಗ್ರಾಮ ಕಟ್ಟುವ ಸಮಯ ಬಂದೇ ಬರುತ್ತದೆ ಅಣ್ಣ, ತಡೆದುಕೋ.
ಶಿವಶಕ್ತಿಯವರೇ, ನಿಮಗೊಂದು ಕಾರ್ಡ್.
ಅಣ್ಣ, ಯಾಕಣ್ಣ ಏನಾಯಿತು ನಿನಗೆ? ಅತ್ತಿಗೆ ಒಂದು ಗ್ಲಾಸ್ ನೀರು ತನ್ನಿರಿ.
ಏನ್ರಿ ಮಾವನಿಗೆ ಏನಾಯ್ತು ನೋಡಿ,
ಹಾ, ಏನಿಲ್ಲ, ಸ್ವಲ್ಪ ಮೂರ್ಛೆ ಬಂದಂತಾಗಿದೆ.
ತೆಗೆದುಕೊಳ್ಳಿ.
ಸಹೋದರ, ಎಂತ ಸಹಿಸಿಕೊಳ್ಳಲಿ ಅಪ್ಪ ಈ ಸಂಸಾರದ ಭಾರವನ್ನು. ಹಣ ಎಲ್ಲ ಸತ್ತು ಹುಟ್ಟಿ ಬಂದಿದ್ದರಲ್ಲಿ ಕೇವಲ 4,000 ಹಣ ಎಲ್ಲ ಹರಾಂಖೋರರ ಪಾಲಾಗಿ ಹೋಯ್ತಲ್ಲಪ್ಪ. ಈಗ ಪಂಪ್ಸೆಟ್ ಕರೆಂಟ್ ಬಿಲ್ ತುಂಬಿದರು ಅದು ಕೂಡ 3,000 ತುಂಬಬೇಕೆಂದು ಬಂದಿದೆಯಲ್ಲಪ್ಪ. ಹೇಗೆ ಹೂಳಲಿ, ಹೇಗೆ ದೂಡಲಿ,
ವಾರದ ಹಿಂದೆ ತುಂಬಿದ ಹಣ ಮತ್ತೆ ಬಂದಿದೆ ಅಂದ್ರೆ ಇನ್ನು ಮುಂದೆ ಮಾಡೋದಾದ್ರೂ ಏನು ಸ್ವಾಮಿ?
ಏನು ಮಾತನಾಡದಷ್ಟು ನಿರ್ಗತಿಕನಾಗಿದ್ದೇನೆ ಗಂಗಾ. ಒಮ್ಮೆ ನೋಡಿದರೆ ಪ್ರಾಣ ತ್ಯಾಗ ಮಾಡಿ ಈ ಹಾಳು ಸರ್ಕಾರವನ್ನೇ ಸುಟ್ಟು ಹಾಕಬೇಕೆನಿಸುತ್ತಿದೆ. ಏನು ಮಾಡಲಿ, ಎಷ್ಟು ಸಹಿಸಿಕೊಳ್ಳಲಿ? ಓ ತಂದೆ ಮಾರುತೇಶ್ವರ, ಈ ರೈತರ ಪ್ರಾಣವನ್ನು ಅನ್ಯಾಯವಾಗಿ ಹಿಂಡುವುದು ನಿನಗೆ ಸರಿ ಕಾಣುತ್ತಿದೆ ತಂದೆ. ಬೆಳೆದಿದ್ದರಲ್ಲಿ ಹಳಿದು ಉಳಿದು ಹೊಟ್ಟೆ ಪಾಡಿಗಾಗಿ ಇಟ್ಟ ಹಣ ಎಲ್ಲ ಕಟಿಕ ನೌಕರರ ಪಾಲಾಗಿ ಹೋಯ್ತಲ್ಲಪ್ಪ. ಎಂತ ರೈತ ಬದುಕಬೇಕೋ ಈ ಕೆಟ್ಟ ಸಮಾಜದಲ್ಲಿ? ರೈತನೇ ಜಗದ ಅನ್ನದಾತನೆಂದು ಈ ಜಗದ ಲಂಚಕೋರರಿಗೆ ನೀನೇ ಹೇಳು ತಂದೆ, ಹೇಳು. ನೀನಿದೇ ರೀತಿ ಕಣ್ಣು ಮುಚ್ಚಿಕೊಂಡು ಕಟುಕರಿಗೆ ಹಣ ಕೊಟ್ಟು ರೈತನಿಗೆ ಕಣ್ಣೀರು ಕೊಟ್ಟರೆ ನಿನ್ನ ಹಾನಿಯಾಗಿ ರೈತ ಉದ್ಧಾರ ಆಗುದಿಲ್ಲ, ಉದ್ಧಾರ ಆಗುದಿಲ್ಲ. ಜೋಡೆತ್ತು ಕಟ್ಟಿ ಬಿತ್ತಿ ಬೆಳೆದಿರುವ ಈ ರೈತ ನಿನ್ನ ಕಣ್ಣೆದುರಿನಲ್ಲೇ ಮಣ್ಣು ಪಾಲಾಗಿ ಹೋಗುತ್ತಿದ್ದಾನೆ. ಕಣ್ಣು ತೆರೆದು ನೋಡೋ ಈ ರೈತರನ್ನು.
ಅಳಬೇಡಣ್ಣ, ಅಳಬೇಡ, ಸಮಾಧಾನ ಮಾಡಿಕೋ.
ಎಂತ ಸಹಿಸಿಕೊಳ್ಳಲಿ ಅಪ್ಪ ಈ ಸಂಸಾರದ ಭಾರವನ್ನು. ಬ್ರಹ್ಮ ಸೃಷ್ಟಿಸಿದ ಬ್ರಹ್ಮಾಂಡವನ್ನು ಬ್ರಹ್ಮ ನಾಲ್ಕು ವೇದಗಳನ್ನು ನಡೆಸುತ್ತಿದ್ದಾನೆ. ಆ ನಾಲ್ಕು ವೇದಗಳನ್ನು ಸೋಮರಕ್ಕಸನೆಂಬ ರಾಕ್ಷಸ ಅವುಗಳನ್ನು ಕಿತ್ತುಕೊಂಡು ಜಗತ್ತನ್ನೇ ಕತ್ತಲನ್ನಾಗಿ ಮಾಡಿ ನೀರಿನಲ್ಲಿ ಮುಳುಗದಂತೆ ಈ ರೈತನ ಕೈ ಕಾಲುಗಳನ್ನು ಈ ಚಾಂಡಾಲರು ಕತ್ತರಿಸಿಕೊಂಡು ಜಗತ್ತನ್ನೇ ಕತ್ತಲನ್ನಾಗಿ ಮಾಡುತ್ತಿದ್ದಾರೆ ಅಪ್ಪ, ಕತ್ತಲನ್ನಾಗಿ ಮಾಡುತ್ತಿದ್ದಾರೆ.
ಅದನ್ನೆಲ್ಲ ನೀ ಹಚ್ಚಿಕೊಳ್ಳಬೇಡಣ್ಣ, ಅದಕ್ಕೆ ನಾನಿದ್ದೇನೆ. ನಾಲ್ಕು ವೇದಗಳನ್ನು ಕೊಚ್ಚಿಕೊಂಡು ನೀರಿನಲ್ಲಿ ಮುಳುಗಿದ ಆ ಸೋಮ ರಾಕ್ಷಸನಿಗೆ ಹರಿ ನಾರಾಯಣ ಮತ್ತವತಾರ ತಾಳಿ ಆ ರಕ್ಕಸನನ್ನು ನುಂಗಿಕೊಂಡು ಮತ್ತೆ ಸೃಷ್ಟಿ ನಡೆಸಿದಂತೆ ನಾನು ಆ ಲಂಚಕೋರ ಚಾಂಡಲರನ್ನು ಕೊಂದು ಜಗತ್ತಿನ ತಂದೆ ಅನ್ನದಾತ ರೈತನೊಬ್ಬನೇ ಸತ್ಯ ಎನ್ನುವಾಗೆ ಮಾಡದಿದ್ದರೆ ನಾನು ನಿನ್ನ ಸಹೋದರನಲ್ಲವೆಂದು ತಿಳಿ.
ನನಗೆ ನಂಬಿಕೆ ಇದೆಯಪ್ಪ, ನೀನು ಹೇಳಿದ ಕೆಲಸ ಮಾಡಿ ತೋರಿಸುವ ಗಂಡದೆಯ ಗಂಡೆಂದು. ಈಗ ಮುಗಿದು ಹೋಗಲಿ ನಿಮ್ಮಿಬ್ಬರ ಮದುವೆಯ ಕಾರ್ಯ. ಯಮುನಾ, ಯಮುನಾ, ನನ್ನ ತಮ್ಮನ ಕೈ ಹಿಡಿದ ನಿನ್ನ ಪ್ರೀತಿಯ ಚರಿತ್ರೆ ಈ ಕನ್ನಡ ನಾಡಿನಲ್ಲಿ ಅಮರವಾಗಿ ಉಳಿದು ಹೋಗಲಿ.
ನಿಮ್ಮಿಬ್ಬರ ಬಾಳ ಬಳ್ಳಿ ಹಬ್ಬಿ ಈ ದೇಶಕ್ಕೆ ಹಂದರವಾಗಲಿ. ಯಮುನೆಯ ಕೀರ್ತಿ ಶಕ್ತಿಯ ಕೈ ಹಿಡಿದು ನಿಮ್ಮಿಬ್ಬರ ಬಾಳ ಸಾಗಲಿ ಎನ್ನುವುದೇ ನನ್ನ ಆಸೆ.
ಪವಿತ್ರವಾದ ನದಿಯ ಹೆಸರಿನಿಂದ ಬೆಳಗಿದ ಯಮುನಾ, ಶಕ್ತಿಯ ಸತಿಯಾಗಿ ಬಂದ ನೀನು ಪತಿಯಾಶ್ರಯದಲ್ಲಿ ಬೆಳೆದು ಶಿವಗಂಗೆಯರನ್ನು ಹೃದಯದಲ್ಲಾದರೂ ಪೂಜಿಸುವುದು ಮಾತ್ರ ಮರೆಯಬೇಡರಿ. ಇದೇ ನನ್ನ ಆಶೆ ಆಗಿದೆ.
ಆಗಲಿ ಮಾಮ, ನೀವು ಹೇಳಿದ ಹಾಗೆ ನಾನು ನಡೆದುಕೊಳ್ಳುತ್ತೇನೆ. ಸಂತೋಷ. ಎಲ್ಲರೂ ಒಳಗಡೆ ಬನ್ನಿ, ದೇವರ ದರ್ಶನಕ್ಕೆ ಹೋಗೋಣ ನಾವು.